ಹಾಯ್ ಹೆಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತೀನಿ. ತುಂಬ ದಿನ ಆಗಿದೆ dailyvlog ಅಂತೂ ಹಾಕೇ ಇಲ್ಲ, ವರ್ಕ್ ಇತ್ತು, ಹಾಗಾಗಿ ಯಾವ ಡೈಲಿ ವೀಡಿಯೋಸ್ಗಳನ್ನ ಕೂಡ ಮಾಡ್ತಾ ಇರಲಿಲ್ಲ. ತುಂಬ ದಿನ ಆದಮೇಲೆ ಇವತ್ತು ಡೈಲಿ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಗುರುವಾರದ ವಿಡಿಯೋ ಆಗಿರುತ್ತೆ. ಇವತ್ತು ಪೂಜೆ ಮಾಡೋ ಹಾಗಿರಲಿಲ್ಲ, ಸೊ ಪೂಜೆ ಮಾಡಿರಲಿಲ್ಲ. ಗುರುವಾರ ಆಗಿತ್ತು. ನನಗಂತೂ ತುಂಬ ಹುಷಾರಿಲ್ದಂಗಾಗಿತ್ತು. ಬೆಳ್ ಬೆಳಿಗ್ಗೆನೇ ಎದ್ದೇಳೋಕ್ಕಾಗ್ತಿರ್ಲಿಲ್ಲ. ದಿನಾ ಆರು ಗಂಟೆಗೆ ಏಳೋಳು, ಇವತ್ತು ಎಂಟೂವರೆ ಆದರೂ ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ. ತುಂಬಾ ಸುಸ್ತು, ಮೈಕೈ ನೋವು, ಏನು ಅಂತ ಗೊತ್ತಿಲ್ಲ. ಎದ್ದು ಎಂಟೂವರೆಗೆ ಆಮೇಲೆ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದೆ. ಇವತ್ತು ನನಗೆ ತಿಂಡಿ ಉಪ್ಪಿಟ್ಟು ಹಾಗೆ ಕಾಫಿ ಇತ್ತು. ಅದನ್ನು ಕೂಡ ಪೂರ್ತಿಯಾಗಿ ತಿನ್ನೋಕ್ಕಾಗಲಿಲ್ಲ. ಈ ಪ್ಲೇಟಲ್ಲಿ ಇದೆಯಲ್ಲ ಅದನ್ನು ಅಷ್ಟು ತಿಂದಿಲ್ಲ ನಾನು. ಸ್ಪೂನು ಒಂದು ನಾಲ್ಕೈದು ಸ್ಪೂನ್ ತಿಂದಿರ್ಬೋದು ಅಷ್ಟೇ, ಎಲ್ಲ ಬಿಸಾಕ್ಬಿಟ್ಟೆ, ತಿನ್ನೋಕೆ ಸೇರಲಿಲ್ಲ. ಸೊ ಆಫೀಸ್ಗೆ ಅಂತ ಹೋದೆ. ಯಾವಾಗಲೂ ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಕೆಲಸ ನಾನು ಫೋನಲ್ಲೇ ಮಾಡ್ಕೊಂಡು ಹೋಗ್ತೀನಿ, ಹೆಡ್ಲೈನ್ಸ್ ಎಲ್ಲ ಹಾಕೋದು. ಬಟ್ ಇವತ್ತು ಹುಷಾರಿಲ್ದಿರೋದ್ರಿಂದ ಅದು ಕೂಡ ಮಾಡೋಕ್ಕಾಗಲಿಲ್ಲ. ಇದಾದಮೇಲೆ ಸೀದಾ ಆಫೀಸ್ ಹತ್ರ ಹೋದೆ. ಬಟ್ ಇವತ್ತು ಗೇಟ್ ಓಪನ್ ಇರಲಿಲ್ಲ, ಆಫೀಸ್ ಕೀ ನನ್ನ ಹತ್ರ ಇರಲಿಲ್ಲ. ಸೊ ಸ್ವಲ್ಪ ಹೊತ್ತು ಕಾದು ಆಮೇಲೆ ಸೀದಾ ಆಫೀಸಿಗೆ ಹೋಗಿ ಬೆಳಗ್ಗಿಂದು ಏನು ಒಂದಷ್ಟು ಮಾರ್ನಿಂಗ್ ಅಪ್ಡೇಟ್ಸ್ ಏನಿರುತ್ತೆ ಅಷ್ಟು ಕೆಲಸ ಮಾಡಿಕೊಂಡೆ. ಇದಾದಮೇಲೆ ನನಗೆ ಆ್ಯಂಕರಿಂಗ್ ಶೂಟ್ ಇತ್ತು, ಆ ಶೂಟ್ನ ಕೂಡ ಮುಗಿಸ್ಕೊಂಡೆ, ಮೇಕಪ್ ಎಲ್ಲ ಹಾಕ್ಕೊಂಡು. ಏನು ವಿಚಾರ ಅಂತಂದರೆ, ಮಹಾಕುಂಭ ಮೇಳದ ಗಂಗಾ ನದಿ ನೀರು ಕಲುಷಿತಗೊಂಡಿರೋದ್ರ ಬಗ್ಗೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನು ಒಂದು ವರದಿಯನ್ನು ಸಲ್ಲಿಸಿದೆಯಲ್ಲ, ಇವತ್ತು ನನಗೆ ಆ ವಿಚಾರದ ಬಗ್ಗೆ ಆ್ಯಂಕರಿಂಗ್ ಇತ್ತು. ಬಹಳಷ್ಟು ಜನ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಿರೋದ್ರಿಂದ ಗಂಗೆ ನೀರು ತುಂಬಾ ಅಪವಿತ್ರಗೊಂಡಿದೆ, ಅಂದರೆ ಕಲುಷಿತಗೊಂಡಿದೆ. ಹೀಗಾಗಿ ಈ ವಿಚಾರದ ಬಗ್ಗೆ ಇವತ್ತು ನನಗೆ ಆ್ಯಂಕರಿಂಗ್ ಇತ್ತು. ಅದನ್ನು ಮುಗಿಸ್ಕೊಂಡೆ. ಅದನ್ನು ಮುಗಿಸ್ಕೊಂಡ ನಂತರ ಮತ್ತೆ ನನ್ನ ಸಿಸ್ಟಮ್ ಹತ್ರ ಬಂದು ಬೇರೆ ವರ್ಕ್ ಏನು ಪೆಂಡಿಂಗ್ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡೆ. ಅದನ್ನು ಮುಗಿಸ್ಕೊಂಡು ಸೀದಾ ಪಿ ಜಿಗೆ ಬಂದೆ ಊಟಕ್ಕೆ ಅಂತ. ನನಗಿವತ್ತು ಊಟಕ್ಕೆ ಅನ್ನ ಸಾಂಬಾರು ಇರಲಿಲ್ಲ, ರೈಸ್ ಬಾತ್ ಇತ್ತು. ಅದನ್ನು ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಸೀದಾ ಆಫೀಸ್ ಹತ್ರ ಹೋದೆ. ಆಫೀಸ್ ಹತ್ರ ಹೋಗುವಾಗ ಆಲ್ಮೋಸ್ಟ್ ತ್ರೀ ತರ್ಟಿ ಆಗಿತ್ತು. ಎಳ್ನೀರು ಕುಡಿಬೇಕು ಅಂತ ಅಂದ್ಕೊಂಡೆ, ಬಟ್ ಎಲ್ಲೂ ಕೂಡ ಎಳ್ನೀರೇ ಸಿಕ್ಕಲಿಲ್ಲ. ಆಮೇಲೆ ಸೀದಾ ಆಫೀಸಿಗೆ ಹೋಗಿ ಇನ್ನುಳಿದಿರೋ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಇದಾದಮೇಲೆ ಸಂಜೆ ಒಂದು ಐದೂವರೆ ಅಷ್ಟೊತ್ತಿಗೆ ಟೀ ಆಗಿತ್ತು. ಟೀ ಇದಾದಮೇಲೆ ಸಂಜೆ ಒಂದು ಐದೂವರೆ ಹೊತ್ತಿಗೆ ಟೀ ಆಗಿತ್ತು. ಅದನ್ನು ಕುಡಿದು ಒಂದು ಸ್ವಲ್ಪ ಹೊತ್ತು ಆಫೀಸಲ್ಲಿ ನಾನು ಮಾಡಿದ ಆ್ಯಂಕರಿಂಗ್ನ ಹಾಗೆ ಸ್ವಲ್ಪ ಶೇರ್ ಎಲ್ಲ ಮಾಡಿಕೊಂಡು ಸಿಕ್ಸ್ ತರ್ಟಿ ಹಾಗೆ ಸೀದಾ ರಿಟರ್ನ್ ಪಿ ಜಿಗೆ ಬಂದೆ. ಇದಾದಮೇಲೆ ಬ ನಮ್ಮ ಪಿ ಜಿಗೆ ಬರ್ತಾ ಇದ್ದಂತೆ ನಮ್ಮ ಪಿ ಜಿ ಓನರ್ ಮಗಳು ನಾನು ನಿಮ್ಮ ಜೊತೆ ಬರ್ತೀನಕ್ಕ ಮೇಲ್ಗಡೆ ಅಂತ ಹಠ ಮಾಡ್ತಿತ್ತು. ಆ ಮಗುನ ಕರ್ಕೊಂಡು ಬಂದು ನನ್ನ ಬೆಡ್ಡಲ್ಲಿ ಕೂರಿಸಿ ಅದು ಆ ಮಗುನ ಸ್ವಲ್ಪ ಹೊತ್ತು ಆಟ ಆಡಿಸ್ದೆ. ಆ ಮಗು ಕೂಡ ನನ್ನ ಬಚ್ಚಣಿಗೆ ನನ್ನ ಹತ್ರ ಏನೇನು ಥಿಂಗ್ಸ್ ಇದೆ ಅದ್ರ ಜೊತೆಗೆ ಚೆನ್ನಾಗಿ ಆಟ ಆಡ್ಕೊಂಡು ಕೂತಿತ್ತು. ಸೊ ಇದಾಗಿತ್ತು ನನ್ನ ಡೇ ಲೈಫ್. ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾ ಏನೋ ಜಾಸ್ತಿ ವೀಡಿಯೋಸ್ಗಳನ್ನ ಹಾಕ್ತಿಲ್ಲ, ಬಟ್ ಖಂಡಿತವಾಗ್ಲೂ ಹಾಕ್ತೀನಿ. ಮಾರ್ಚಿಂದ ಅಂತೂ ಖಂಡಿತವಾಗ್ಲೂ ವೀಡಿಯೋಸ್ ಅಪ್ಲೋ ಅಪ್ಲೋಡ್ ಮಾಡೋದನ್ನು ನಾನು ನಿಲ್ಲಿಸೋದಿಲ್ಲ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for the watching.